A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಗುಬ್ಬಿ ತಾಲೂಕಿನ ಪ್ರಭುವನಹಳ್ಳಿಯಲ್ಲಿ ಕನಕದಾಸರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಶ್ರೀ ಬಿಂದು ಶೇಖರ್ ಒಡೆಯರ್ ಹಾಗೂ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್, ಪ್ರಭುವನಹಳ್ಳಿ ಜನರು ಮೊನ್ನೆ ಮೊನ್ನೆಯಷ್ಟೇ ಕಟ್ಟಡ ಕಟ್ಟಲು ಶುರು ಮಾಡಿದ್ರು. ಇಷ್ಟು ಬೇಗ ಕನಕದಾಸರ ಪುತ್ಥಳಿ ಅನಾವರಣ ಮಾಡುತ್ತಾರೆ ಅಂದುಕೊಂಡಿರಲಿಲ್ಲ ಎಂದರು. ಕನಕದಾಸರು ಬಹಳ ಶ್ರೇಷ್ಠವಾದವರು. ಕೆಲವೇ ದಿನಗಳಲ್ಲಿ ಈ ಭಾಗದ ಜನರ ಬಹಳ ಬೇಡಿಕೆ ಗುರುಭವನ ಮಾಡಬೇಕೆಂದು ಕೇಳಿಕೊಂಡಿದ್ದಾರೆ. ನಾನು ಅವರ ಬೇಡಿಕೆಯನ್ನ ಈಡೇರಿಸುತ್ತೇನೆ ಎಂದರು.
ಆ ಕೇಳಿದ್ರು ಇಲ್ಲೊಂದು ಕೇಳಿದ. ನಾನು ಅಪ್ಪನಲ್ಲಿಗೂ ಐವತ್ತು ಐವತ್ತು ಲಕ್ಷ ರೂಪಾಯಿ ಹಾಕಿದ್ದೀನಿ. ಇಲ್ಲಿ ಮೊದ್ಲು ಕೇಳಿರ್ಲಿಲ್ಲ, ಈಗ ಈಗ ಬಸಣ್ಣ ಹೇಳ್ತಾ ಇದೆ, ಈಗ ಕೇಳ್ತಾನೆ. ಇಲ್ಲೂ ಕೂಡ ಅವ್ರೆಷ್ಟು ಎಷ್ಟು ನಿಮ್ಮದು ಎಸ್ಟಿಮೇಟ್ ಮಾಡಿಸಿ, ಎಸ್ಟಿಮೇಟ್ಗೆ ಎಷ್ಟಾಗುತ್ತೋ ಅಷ್ಟು ಕೂಡ ನಾನು ಹಾಕಿ ಕಟ್ಟಿಸ್ಕೊಳ್ತಕ್ಕಂಥದ್ದನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ನಾನು ಬೇರೆ ಮೂರು ಕಾರ್ಯಕ್ರಮಗಳು ಬಸಣ್ಣಂಗೆ ಇನ್ವಿಟೇಷನ್ ಕೊಟ್ಟಾಗಲೇ ಹೇಳಿದ್ದೆ, ಮೂರು ವೇದಿಕೆ ಕಾರ್ಯಕ್ರಮಗಳು. ಇದಕ್ಕೂ ನಾನು ತುಮಕೂರ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಹೇಳ್ತಿದ್ರು ನೀವು ಹೋದ್ರೆ ಹೋಗ್ಬಿಡ್ತಾರೆ ಕರೋಣ ಅಂತ. ಎಲ್ಲರೂ ಕಾರ್ಯಕ್ರಮ ಮುಗಿಯುವವರೆಗೂ ಇರಿ. ನಮ್ಮ ಸ್ವಾಮೀಜಿಯವರು ಹಿತವಚನ ಹೇಳ್ತಕ್ಕಂಥದ್ದು ಕೂಡ ಮಾಡ್ತಾರೆ. ಆ ತಾವೆಲ್ಲರೂ ಕೂಡ ಕಾರ್ಯಕ್ರಮ ಮುಗಿಯುವವರೆಗೂ ಇದ್ದು ಎಲ್ಲರೂ ವ್ಯವಸ್ಥಾಪಕರು ಕಷ್ಟಪಟ್ಟು ಈ ಕಾರ್ಯಕ್ರಮ ಮಾಡ್ತಾರೆ. ಇಪ್ಪತ್ತು ಮನೆ ಇದೆ ಇಲ್ಲಿ, ಅಲ್ವೇ? ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಮನೆ, ಮೂವತ್ತು ಮನೆ ಇರಬೇಕು. ಅಂತ ಗ್ರಾಮದಲ್ಲಿ ಅಷ್ಟೇ ಜನ ಸೇರ್ಕೊಂಡು ಒಂದು ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ. ಅದು ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ ಅಂತ ಒಂದು ಒಳ್ಳೆಯ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಅವರಿಗೆ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನ ಎಲ್ಲರೂ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೀನಿ. ನಾನು ನೋಡಿದ ಮಟ್ಟಿಗೆ ಯಾರ್ದಾರೇ ಜಯಂತಿ ಇರ್ಲಿ ರಂಗಸಮಯ ಇರ್ತಾರೆ. ಅವರು ನಮ್ಮ ಅಧ್ಯಕ್ಷರು, ಕುರುಬ ಸಂಘದ ಅಧ್ಯಕ್ಷರು ಕೂಡ ಭಾಗವಹಿಸ್ತಾರೆ. ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥ ಅವರೆಲ್ಲರೂ ಕೂಡ ಈ ಸಮಾಜಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟು ಹೋಗಿರ್ತಕ್ಕಂಥವ್ರು. ಆ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಕ್ಕಂಥ ಉದ್ದೇಶ ಅಂದ್ರೆ ಬಹುಶಃ ಅವ್ರು ಕೊಟ್ಟಿ ಹಾಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಾವು ಕೂಡ ನಡೀಬೇಕು, ಒಂದು ಒಳ್ಳೆ ಸಮಾಜವನ್ನ ಕಟ್ಟಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ನಾವು ಸಾರ್ಬೇಕಾಗುತ್ತೆ. ಅದು ನಾವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅವರ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಗೌರವ ಬರ್ತಕ್ಕಂಥದ್ದು. ಆ ಕೆಲಸಗಳನ್ನ ನಾವೆಲ್ಲ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಮುಂದಿನ ದಿನದಲ್ಲಿ ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಬಸವಣ್ಣನ ಒಂದು ಪ್ರಾರ್ಥನೆ ಏನಂದ್ರೆ, ಇಲ್ಲಿ ನಾವು ಒಂದು ಸಮುದಾಯ ಭವನ ಕಟ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ನಾನು ಈ ಗ್ರಾಮಕ್ಕೆ ಎಲ್ಲಾ ಕೆಲಸಗಳನ್ನ ಮಾಡ್ಕೊಟ್ಟಿದ್ದೀನಿ. ನಾನು ಬರೋದಕ್ಕೆ ಮೊದಲು ಈ ಗ್ರಾಮದಲ್ಲಿ ತಿರುಗಾಡಕ್ಕೆ ಆಗ್ತಿಲ್ಲ. ಏನ್ ಬಸಣ್ಣ, ಯಾವ ಕಡೆಯಿಂದಲೂ ರೋಡ್ ಇರ್ಲಿಲ್ಲ. ಈಗ ಬಿಂದುಶೇಖರ್ ಮಹಾಸ್ವಾಮಿಗಳು ಹೇಳ್ತಿದ್ರು ಈ ರೋಡ್ ಕಿತ್ತೋಗ್ಬಿಟ್ಟೈತಿ ಅಂತ. ನಾನು ಫಸ್ಟ್ ನಾನು ಈ ಬರ್ತಾ ನೋಡ್ಕೊಂಬಂದೆ, ಪೂರ ಕಿತ್ತೋಗೈತೆ. ನಾನು ಇಂಜಿನಿಯರ್ ಹೇಳಿದೆ ಈಗಾಗಲೇ ಅದನ್ನ ಸೇರಿಸು ಅಂತನ. ಇನ್ನು ಈ ರೋಡ್ ಒಂದು ಐತಿ, ಇದು ನಾವೇ ಹಾಕಿದೀನಿ, ಕಾಂಕ್ರೀಟ್ ಹಾಕಿದೀನಿ. ಏಕ ಅಲ್ಲಿಂದ ನಿಮ್ಮ ಯಾವುದು ಹೆಬ್ಬೂರು ರೋಡಿಂದ ಇಲ್ಲಿ ಇಲ್ಲಿವರೆಗೂ ಸಿದ್ದೇಶ್ವರ ದೇವಸ್ಥಾನಕ್ಕೂ ಕಾಂಕ್ರೀಟ್ ರಸ್ತೆ ಹಾಕಿದೀನಿ. ನಮ್ಮ ಬಸವಣ್ಣ ಮನೆ ತಗೊಂಡು ಹಾಕ್ಬೇಕು. ಇವ್ರು ಆಯ್ತು. ಕನಕ ಭವನದ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ನೀವು ನಾನು ಇಂಜಿನಿಯರ್ ಕಳಿಸ್ತೀನಿ, ನೀವು ನೋಡಿ ಅದು ತೋರಿಸಿ, ಎಷ್ಟಾಗುತ್ತೋ ಅಷ್ಟು ನಾನು ಹಾಕ್ಕೊಡ್ತೀನಿ. ಹತ್ತು ಲಕ್ಷ ಆಗುತ್ತೋ, ಹದಿನೈದು ಲಕ್ಷ ಆಗುತ್ತೋ, ಇಪ್ಪತ್ತು ಲಕ್ಷ ಆಗುತ್ತೋ, ಮೂವತ್ತು ಲಕ್ಷ ಆಗುತ್ತೋ, ಅದು ಎಷ್ಟಾನ ಆಗಲಿ ಅಷ್ಟು ಕೂಡ ನಾನು ಹಾಕ್ಕೊಡ್ತಕ್ಕಂಥದ್ದನ್ನ ಮಾಡ್ತೀನಿ. ನೀವು ಕೇಳಿರೋದೇ ಎರಡೂರಲ್ಲಿ ಒಂದು ನಮ್ಮ ಅಪ್ಪ ಅಪ್ಪನಲ್ಲಿ ಕೇಳಿದ್ರು.
ಇನ್ನು ಈ ಸಂದರ್ಭದಲ್ಲಿ ಬೀರೇಶ್, ಬಸವರಾಜ್, ರಮೇಶ್, ರಂಗನಾಥ್ ಮುಂತಾದ ಗಣ್ಯರು ಹಾಜರಿದ್ದರು. Chetan Gowda, A one T V, Gubbi.
A one T V news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.